ಬಿಜೆಪಿಯಲ್ಲಿ ಒಳ ಬೇಗುದಿ ಇನ್ನೂ ನಿಂತಿಲ್ಲ, ದಿನೇ ದಿನೇ ಹೆಚ್ಚಾಗ್ತಿದೆ. ಇದೀಗ renukacharya ಹಾಗೂ ಸಿದ್ದೇಶ್ವರ್ ನಡುವಿನ ಫೈಟ್ ಹೈಕಮಾಂಡ್ ಅಂಗಳಕ್ಕೆ ತಲುಪಿದೆ. ದೆಹಲಿಯಿಂದ ಬಂದ ಕೂಡಲೇ ಸದಾನಂದ ಗೌಡರನ್ನ ಭೇಟಿಯಾಗಿ ದೂರು ಕೊಟ್ಟಿದ್ದಾರೆ. ಹಾಗಾದ್ರೆ ಏನಾಯಿತು ಈ ಸಂದರ್ಭದಲ್ಲಿ ನೋಡೋಣ ಬನ್ನಿ.
ಬಿಜೆಪಿಯಲ್ಲಿ ನಿಲ್ಲದ ಬಿಕ್ಕಟ್ಟು, ಮತ್ತೆ ಅಸಮಾಧಾನ ಸ್ಫೋಟ. ದಾವಣಗೆರೆ ಕಿಚ್ಚು, ಸಿದ್ದೇಶ್ವರ್ ವರ್ಸಸ್ renukacharya. ರಾಜ್ಯ ಬಿಜೆಪಿ ಈಗ ಒಡೆದ ಮನೆಯಾಗಿದೆ. ಬಿಜೆಪಿಯಲ್ಲಿರುವ ಬಿಕ್ಕಟ್ಟು ಒಂದ ಎರಡ. ರಾಜ್ಯಾಧ್ಯಕ್ಷ ವಿಜಯೇಂದ್ರರನ್ನ ಕೆಳಗಿಳಿಸಬೇಕು ಅಂತ ಒಂದು ಬಣ ಪಣ ತೊಟ್ಟು ನಿಂತಿದೆ. ಆ ಬಣದ ಬಿಕ್ಕಟ್ಟಿಗೆ ಬ್ರೇಕ್ ಹಾಕಲು ಪ್ರಯತ್ನಿಸುತ್ತಿರುವ ಹೊತ್ತಲ್ಲೇ ದಾವಣಗೆರೆ ಬಿಜೆಪಿಯಲ್ಲಿ ಭಿನ್ನಮತ ದೊಡ್ಡ ತಲೆನೋವಾಗಿದೆ. ದಾವಣಗೆರೆ ಸೋಲಿನ ವಿಚಾರಕ್ಕೆ ಬಿಜೆಪಿಯ ಎರಡೂ ಬಣಗಳಿಂದ ನಿರಂತರವಾಗಿ ತೆರೆಮರೆಯಲ್ಲಿ ನಡೆಯುತ್ತಿದ್ದ ಕಾಳಗ ಈಗ ನಡು ರಸ್ತೆಗೆ ಬಂದು ನಿಂತಿದೆ. ಎರಡೂ ಬಣದ ನಾಯಕರು ಈಗ ದಾವಣಗೆರೆ ವಿಚಾರವಾಗಿ ಹೋದಲ್ಲಿ ಬಂದಲ್ಲಿ ವಾಗ್ಯುದ್ಧ ನಡೆಸಿದ್ದಾರೆ. ದಾವಣಗೆರೆ ವಿಚಾರವನ್ನ ಮಾಜಿ ಸಚಿವ mp renukacharya ಈಗ ದೆಹಲಿ ಅಂಗಳಕ್ಕೆ ಕೊಂಡೊಯ್ದಿದ್ದಾರೆ. ಉಚ್ಚಾಟನೆ ಆತಂಕದಲ್ಲಿರುವ ಮಾಜಿ ಸಚಿವ renukacharya ತಮ್ಮ ಮೇಲಿರುವ ಆರೋಪಗಳ ಬಗ್ಗೆ ಸ್ಪಷ್ಟನೆ ನೀಡಲು ವರಿಷ್ಠರನ್ನ ಭೇಟಿಯಾಗಲು ಹೋಗಿದ್ರು. ಈ ವೇಳೆ ನೇರವಾಗಿಯೇ ಶಿಸ್ತು ಸಮಿತಿ ಅಧ್ಯಕ್ಷರಾಗಿರುವ ಓಂ ಪಾಠಕ್ರನ್ನ ಭೇಟಿಯಾಗಿ ದಾವಣಗೆರೆ ಸೋಲಿನಲ್ಲಿರುವ ಗೊಂದಲಗಳ ಬಗ್ಗೆ ಹೇಳಿದ್ದಾರೆ. ಅಲ್ಲದೆ ಸಂಬಂಧಪಡದ ನಾಯಕರೆಲ್ಲರೂ ಇದರಲ್ಲಿ ತಲೆ ಹಾಕ್ತಿದ್ದಾರೆ, ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಶಿಸ್ತು ಸಮಿತಿ ಅಧ್ಯಕ್ಷರ ಬಳಿ ಮನವಿ ಮಾಡಿದ್ದಾರೆ. ದೆಹಲಿಯಲ್ಲಿ ಕೇಂದ್ರ ಸಚಿವರಾದ ವಿ ಸೋಮಣ್ಣ ಹಾಗೂ ಪ್ರಹ್ಲಾದ್ ಜೋಶಿಯನ್ನ renukacharya ಭೇಟಿ ಮಾಡಿದ್ರು. ದೆಹಲಿಯಿಂದ ವಾಪಸ್ ಆಗ್ತಿದ್ದಂತೆ ಮಾಜಿ ಸಿಎಂ ಸದಾನಂದ ಗೌಡರನ್ನ ಕೂಡ ಭೇಟಿಯಾಗಿದ್ದಾರೆ. ಸಿದ್ದೇಶ್ವರ್ ಹಾಗೂ ಅವರ ಟೀಮ್ ವಿರುದ್ಧ ಸಾಲು ಸಾಲು ದೂರುಗಳನ್ನ ನೀಡಿದ್ದಾರೆ.
ಆಯ್ತಣ್ಣ, ನನಗೂ ನೋಟಿಸ್ ಬಂದಿದೆ, ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳಿಲ್ಲ. ನೋಟಿಸ್ ಬಂದ ನಂತರ ನಾನು ಯಾವ್ಯಾವ ಸಂದರ್ಭದಲ್ಲಿ ರಾಜ್ಯದ ಅಧ್ಯಕ್ಷರು ಯಡಿಯೂರಪ್ಪನ ವಿರುದ್ಧ ಮಾತಾಡಿದಾಗ ಮಾತ್ರ ಮಾತಾಡಿದ್ದೀನಿ, ಪಕ್ಷ ವಿರುದ್ಧ ಮಾತಾಡಿಲ್ಲ. ರಾಜ್ಯದ ಅಧ್ಯಕ್ಷ ನೇಮಕ ಮಾಡಿದ್ದು ರಾಷ್ಟ್ರೀಯ ನಾಯಕರು. ಅಂಥ ಸಂದರ್ಭದಲ್ಲಿ ಮಾತಾಡಿದೇನೆ ಅನಗತ್ಯವಾಗಿ ನಾನು ವಿವಾದಗಳನ್ನು ನನ್ನ ಮೈ ಮೇಲೆ ಎಳ್ಕೊಂಡಿಲ್ಲ. ನನಗೆ ನೋಟಿಸ್ ಬಂದದ್ದು ಸತ್ಯ, ಇದೇನು ಜಗಜ್ಜಾಹಿರ ಬಹಿರಂಗವಾಗಿದೆ. ಆ ನೋಟಿಸಿಗೆ ಅಂದೇ ಉತ್ತರ ಕೊಟ್ಟಿದ್ದೀವಿ. ಅದಾದ ನಂತರ ಮಾಧ್ಯಮಕ್ಕೆ ಎಲ್ಲೂ ಮಾತಾಡಿಲ್ಲ. ಮತ್ತು ಜುಲೈ ನಾಲ್ಕನೇ ತಾರೀಕು ನಮ್ಮ ಜೊತೆ ಚರ್ಚೆ ಮಾಡಿ ಮೇಲೆ ನಾವೆಲ್ಲೂ ಮಾಧ್ಯಮಕ್ಕೆ ಹೋಗಿಲ್ಲ. ಯಾರ್ಯಾರು ಏನು ಬೇಡಿಕೆ ಇಡ್ತಾರೋ ಅದು ಅವ್ರಿಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ದಾವಣಗೆರೆ ವಿಭಾಗದ ನಾಯಕರ ಜೊತೆ ಮಾತುಕತೆ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸದಾನಂದಗೌಡ, ಪಕ್ಷ ಸಂಘಟನೆ, ಪಕ್ಷದ ಗೌರವ ಉಳಿಸಲು ಕೆಲವೊಮ್ಮೆ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ ಅಂತ ಹೇಳಿದ್ರು.
ಎರಡು ಕೈ ಸೇರಿದ ಚಪ್ಪಾಳೆ ಆಗುವುದಿಲ್ಲ.
ಮತ್ತು ಇಗ್ನರೆನ್ಸ್ ಆಫ್ ಇಶ್ಯೂಸ್ ಅದು ಭಾರಿ ದೊಡ್ಡ ರೀತಿಯಲ್ಲಿ ಎಲ್ಲದರಲ್ಲಿ ಫಲ ಕೊಡುತ್ತೆ. ಅವರು ಮಾತಾಡಿದರು, ಅದಕ್ಕೆ ನಾನು ಕೌಂಟ್ರ್ ಮಾತಾಡಿದೇ ನಾನು ನಾಯಕನಾಗ್ತೇನೆ ಅಂತ ಹೇಳುವಂಥದ್ದು, ಅಥವಾ ಯಾರನ್ನ ಟೀಕೆ ಮಾಡಿಯೇ ನಾನು ಮುಂದೆ ಹೋಗ್ತೇನೆ ಅಂತ ಹೇಳುವಂಥದ್ದು, ಇದೊಂದು ಆ ವಾತಾವರಣ ಅದು ಹಿಂದೆ ಯಾವುದೋ ಒಂದು ಆಡಳಿತ ಪಕ್ಷ ಪ್ರತಿಪಕ್ಷದ ಮಧ್ಯದಲ್ಲಿತ್ತು. ಈಗ ಅದು ಪಕ್ಷದ ಆಂತರಿಕ ವಲಯಕ್ಕೂ ಬಂದಿರುವಂಥದ್ದು, ಎಲ್ಲ ಪಕ್ಷಗಳಲ್ಲಿ ನಾವು ನೋಡ್ತಾ ಇರುವಂಥದ್ದು. ಇದನ್ನು ನಮ್ಮ ಪಕ್ಷದಲ್ಲಿ ಕಡಿಮೆ ಮಾಡಬೇಕು ಅಂತ ಹೇಳುವಂಥ ತೀರ್ಮಾನ ಮಾಡಿದ್ದೇವೆ. ಈಗ ಮೊನ್ನೆ ನಮ್ಮ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮಾತಾಡಿದಂಥ ಒಂದಷ್ಟು ಮಾತುಗಳು ಅದು ಸ್ವಲ್ಪ ಮಟ್ಟಿಗೆ ಅಷ್ಟು ಸರಿಯಲ್ಲ ಅಂತ ಹೇಳುವಂಥದ್ದು ಸಾಧಾರಣ ಎಲ್ಲರ ಮನಸ್ಸಿನಲ್ಲಿರುವಂಥ ಭಾವನೆ. ಅದನ್ನು ಕಮ್ಯುನಿಕೇಟ್ ಮಾಡಿ ಮುಂದೆ ಅದು ಆಗದಾಗೆ ನೋಡುವಂಥದ್ದು ನಮ್ಮ ಜವಾಬ್ದಾರಿ ಇದೆ.
ಬರೀ ದಾವಣಗೆರೆಗೆ ಮಾತ್ರ ಸೀಮಿತವಾಗಿದ್ದ ಈ ಶೀತಲ ಸಮರ ಈಗ ದೆಹಲಿ ಅಂಗಳಕ್ಕೂ ತಲುಪಿದೆ. ಇದೇ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಯಾವ ಯಾವ ನಾಯಕರ ತಲೆದಂಡ ಆಗಲಿದೆ ಅನ್ನೋದು ಕೂಡ ಕುತೂಹಲ ಮೂಡಿಸಿದೆ. Kavana Shivanna, political bureau, Guarantee News.